ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ಪಟ್ಟಣದ ಗಾಂಧಿ ಚೌಕದ ಆಶಿ ವೈ ನಗರ್ತ ಮಹಂತಿನ ಮಠ ಧರ್ಮ ಸಂಸ್ಥೆಯಲ್ಲಿ ದೇವನಹಳ್ಳಿ ವಿಸಿ ಟ್ರಸ್ಟ್ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಸ್ವ ಉದ್ಯೋಗ ಪ್ರೇರಣಾ ಶಿಬಿರ ನಡೆದ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಟೌನ್ ಗಾಂಧಿ ಚೌಕದ ಅಶಿವೈ ನಗರ್ತ ಮಹಂತಿನ ಮಠ ಧರ್ಮ ಸಂಸ್ಥೆಯಲ್ಲಿ ದೇವನಹಳ್ಳಿ ಬಿಸಿ ಟ್ರಸ್ಟ್ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರು ಮತ್ತು ಮಾತೃಶ್ರೀ ಹೇಮಾವತಿ ಹೆಗಡೆಯವರು ಮಾರ್ಗದರ್ಶನದೊಂದಿಗೆ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಸ್ವ ಉದ್ಯೋಗ ಪ್ರೇರಣಾ ಶಿಬಿರ ಕಾರ್ಯಕ್ರಮಕ್ಕೆ ಶಿಕ್ಷಕರಾದ ಚಂದ್ರಶೇಖರ್ ಹಡಪದ್, ವಿಶ್ವನಾಥ್ ಮಾಮಾ, ಭಾರತಿ ಪ್ರಭುದೇವ್, ವಿಜಯಪುರ ಜ್ಞಾನ ವಿಕಾಸ್ ಸಮನ್ವಯ ಅಧಿಕಾರಿ ವಿಜಯಲಕ್ಷ್ಮಿ, ವಲಯ ಮೇಲ್ವಿಚಾರಕರಾದ ರಘು, ಸೊಣ್ಣಹಳ್ಳಿಪುರ ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆಯ ಉಪನ್ಯಾಸಕರಾದ ಮುನಿಕೃಷ್ಣ, ಸೇವಾ ಪ್ರತಿನಿಧಿಗಳಾದ ನೇತ್ರಾವತಿ, ಪ್ರಭಾವತಿ ಹಾಗೂ ಮಹಿಳಾ ಸಂಘಗಳು ಮುಖ್ಯಸ್ಥರು, ಮಹಿಳಾ ಸದಸ್ಯರುಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆಯನ್ನ ನೀಡಲಾಯಿತು.
ಪ್ರೇರಣಾ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಮೊದಲಿಗೆ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಬೇಕಂತೇಳಿ ಕೇಳಿಕೊತೇನೆ.
ಸುರಪೂಜಿತ ಕಾಮವೈರ್ಯಂ ಗೌರೀಶ ಶಂಕರ ಮಹೇಶ್ವರ ವಿಶ್ವಹೇಳ ಧರ್ಮಸ್ಥಳೇಶ ಸಕಲೇಶ ದಯೋಪಯೋಧೆ ಶ್ರೀ ಮಂಜುನಾಥಮಿತರಂ ಕುರು ಮಂಗಳಂ ಮೇ. ಶ್ರೀ ಮಂಜುನಾಥಮಿತರಂ ಕುರು ಮಂಗಳಂ ಮೇ. ನ್ಯಾಯ ನೀತಿ ಮೂರ್ತಿ ವ್ಯಕ್ತ ಸತ್ಯ ದೈವವೇ ಮಹಾಮಹಿಮ ಮಂಜುನಾಥ ನಮೋ ಎನ್ನುವೆ. ನ್ಯಾಯ ನೀತಿ ಮೂರ್ತಿ ವ್ಯಕ್ತ ಸತ್ಯ ದೈವವೇ ಮಹಾಮಹಿಮ ಮಂಜುನಾಥ ನಮೋ ಎನ್ನುವೆ. ಭೂಮಿ ಹಿಡಿದ ಕೈಲಾಸ ನಿನ್ನ ಸನ್ನಿಧಿ, ನೇತ್ರಾವತಿ ನದಿ ಇದುವೆ ಆಸುರ ನದಿ. ನ್ಯಾಯ ನೀತಿ ಮೂರ್ತಿ ವ್ಯಕ್ತ ಸತ್ಯ ದೈವವೇ.
ಇಲ್ಲ, ನನಗೆ ಆಗಲ್ಲ.
ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಸ್ವ ಉದ್ಯೋಗ ಪ್ರೇರಣಾ ಶಿಬಿರ ಕಾರ್ಯಕ್ರಮದಲ್ಲಿ ಸೊಣ್ಣಹಳ್ಳಿಪುರ ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆಯ ಉಪನ್ಯಾಸಕರಾದ ಮುನಿಕೃಷ್ಣರವರು ಉಪನ್ಯಾಸವನ್ನು ನೀಡಿದರು.
ಸ್ಟಾರ್ಟ್ ಆಗಿರುವಂತ ಸ್ಟಾರ್ಟ್ ಆಗಿರುವಂತದ್ದು ಪರಮ ಪೂಜ್ಯರಾದಂತಹ ಅವರ ಒಂದು ಕನಸಿನ ಕೂಸು ಅಂತಾನೆ ಹೇಳ್ಬೋದು. ಸೊ ಇದು ಮತ್ತು ಪ್ರಥಮ ಬಾರಿಗೆ ಉಜಿರೆಯಲ್ಲಿ ಆರಂಭ ಆಗುತ್ತೆ. ಸೊ ಉಜಿರೆಯಲ್ಲಿ ಆರಂಭ ಆದಂತ ಒಂದು ಅವರ ಒಂದು ಕನಸು ಕಲ್ಪನೆ ಸೊ ಇಡೀ ದೇಶಾದ್ಯಂತ ಸೊ ಈಗ ಪಸರಿಸಿರೋದು ಸೊ ಹೆಮ್ಮೆ ಹೆಮ್ಮೆ ಕೊಡುಗೆ ಅಂತ ಹೇಳ್ಬೋದು. ಸೊ ಏನಪ್ಪಾ ಅಂತಂದ್ರೆ ಈ ಒಂದು ಸಂಸ್ಥೆ ಈ ಸಂಸ್ಥೆ ಸೊ ನಿರುದ್ಯೋಗಿಗಳಿಗೆ ಸೊ ನಿರುದ್ಯೋಗಿಗಳಿಗೆ ಆ ನಿರುದ್ಯೋಗಿ ಬಡ ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಸೊ ಯಾರು ಮನೆಯಲ್ಲಿ ಆ ಉದ್ಯೋಗ ಇಲ್ಲದೆ ಖಾಲಿಯಾಗಿರ್ಬಾರ್ದು, ಸೊ ಉದ್ಯೋಗ ಮಾಡಿಕೊಂಡು ಸೊ ತಮ್ಮ ಕಾಲ ಮೇಲೆ ನಿಂತ್ಕೋಬೇಕು ಅನ್ನೋ ಉದ್ದೇಶದಿಂದ ಸ್ವಉದ್ಯೋಗ ಅಡಿಯಲ್ಲಿ ಈ ರೀತಿ ಬ್ಯಾಂಕುಗಳು ಒಂದು ನಿರ್ಮಾಣ ಮಾಡಿ ಸ್ವಉದ್ಯೋಗ ತರಬೇತಿಗಳನ್ನ ಆ ನಿರುದ್ಯೋಗ ಮಹಿಳೆ ಪುರುಷರಿಗೆ ಕೊಡ್ತಾ ಇರುವಂತದ್ದು. ಸೊ ನಮ್ಮ ತರಬೇತಿ ಸಂಸ್ಥೆಯಲ್ಲೂ ಕೂಡ ಆ, ಅನೇಕ ರೀತಿಯ ಅಂದ್ರೆ ಅರವತ್ತು ತರ ಅರವತ್ತು ನಾಲ್ಕು ತರದ ವಿವಿಧ ತರಬೇತಿಗಳನ್ನ ಮಹಿಳೆಯರಿಗೆ, ಪುರುಷರಿಗೆ ಮತ್ತೆ ಆ ಯುವಕರಿಗೆ ಮತ್ತೆ ಯುವತಿಯರಿಗೆ ನಮ್ಮ ಸಂಸ್ಥೆಯಲ್ಲಿ ನಾವು ಒದಗಿಸ್ತಾ ಇದ್ದೀವಿ. ಸೊ ಇಲ್ಲಿ ಮಹಿಳೆಯರಿಗೆ ಮತ್ತೆ ಪುರುಷರಿಗೆ ಅಂತೇಳಿ ನಾವು ವಿಧ ವಿಧವಾದ ತರಬೇತಿಗಳನ್ನ ಕೊಡ್ತೀವಿ. ಈ ಮಹಿಳೆಯರಂತ ಬಂದಾಗ ಸೊ ಅವ್ರಿಗೆ ಟೈಲರಿಂಗ್ ಇರ್ಬೋದು, ಎಂಬ್ರಾಯ್ಡ್ರಿ ಇರ್ಬೋದು, ಮತ್ತೆ ಕಾಸ್ಟ್ಯೂಮ್ ಜ್ಯುವೆಲರಿ ಇರ್ಬೋದು, ಮತ್ತೆ ಬ್ಯೂಟಿ ಪಾರ್ಲರ್ ಇರ್ಬೋದು, ಫುಡ್ ಪ್ರಾಡಕ್ಟ್ ಮಾಡೋದಿರ್ಬೋದು, ಜೂಟ್ ಬ್ಯಾಗ್ ಮಾಡೋದಿರ್ಬೋದು, ಮತ್ತೆ ಪೇಪರ್ ಬ್ಯಾಗ್ ಅನ್ನ ಮಾಡುವಂತದ್ದು ಇರ್ಬೋದು, ಮತ್ತೆ ಆ ಅಣಬೆ ಬೆಳೆಯ ಅಣಬೆ ಬೇಸಾಯನ ಬೆಳೆಯುವಂಥದ್ದು ಇರ್ಬೋದು, ಈ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಮತ್ತು ಹೈನುಗಾರಿಕೆ ಮಾಡುವಂಥದ್ದು. ಸೊ ವೈಜ್ಞಾನಿಕವಾಗಿ, ಯಾಕಂದ್ರೆ ಈಗ ನಮ್ಮ ಮನೆಗಳಲ್ಲಿ ನಾವು ಆ ಪೂರ್ವ ನಾವು ಪೂರ್ವಜರ ಕಾಲದಿಂದ ನಾವು ಏನ್ ಮಾಡ್ತಾ ಇದ್ವಿ, ಬೆಳೆಸ್ಕೊಂಡು ಅಂದ್ರೆ ಮೇಕೆ ಇರ್ಬೋದು, ಹಸು ಇರ್ಬೋದು, ಮೇಯಿಸ್ಕೊಂಡು ಬರ್ತಾ ಇರ್ತೀವಿ. ಬಟ್ ವೈಜ್ಞಾನಿಕವಾಗಿ ಯಾವ ರೀತಿ ನಾವು ಅವ್ರನ್ನ ಬೆಳವಣಿಗೆ ಮಾಡ್ಬೇಕನ್ನೋದ್ರ ಕುರಿತು ನಾವು ತರಬೇತಿ ಸಂಸ್ಥೆ ನಾವು ತರಬೇತಿಯನ್ನ ಕೊಡ್ತೀವಿ.
ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಸ್ವ ಉದ್ಯೋಗ ಪ್ರೇರಣಾ ಶಿಬಿರ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಚಂದ್ರಶೇಖರ್ ಹಡಪದ್ರವರು ಮಾತನಾಡಿದರು.
ಈ ಸ್ವ ಉದ್ಯೋಗದಲ್ಲಿ ಬರ್ತಕ್ಕಂಥವು ಇದಕ್ಕೆ ಯಾರನ್ನೂ ಆಶ್ರಯಿಸಬೇಕಾಗಿಲ್ಲ, ಯಾರೋ ಬಂದು ನಮಗೆ ಆದೇಶ ಕೊಡ್ಬೇಕಾಗಿಲ್ಲ, ಯಾರು ಯಾಕೆ ಈ ಸಮಯಕ್ಕೆ ಬಂದಿಲ್ಲ ಅಂತ ಯಾರೋ ಕೂಡ. ನೀವು ಒಂದು ಫ್ಯಾಕ್ಟರಿಯಲ್ಲೋ ಇನ್ನೊಂದು ಮತ್ತೊಂದು ಹೋದ್ರೆ ಅವರು ನಿಮ್ಮನ್ನ ನಿರ್ದಿಷ್ಟಪಡಿಸ್ತಾರೆ. ಅಥವಾ ಮಗು ಅಳ್ತಾ ಇದೆ ಅಂದ್ರೆ ತಕ್ಷಣಕ್ಕೆ ಆ ಫ್ಯಾಕ್ಟರಿಯಿಂದ ಬಂದು ಮಗು ಎತ್ಕೊಳಕ್ ಆಗೋದಿಲ್ಲ. ಆದ್ರೆ ಈ ಕೆಲಸ ಮಾಡುವ ಒಂದ್ ಎರಡು ನಿಮಿಷ ಎಲ್ಲವನ್ನ ಮಾಡಿ ಜೊತೆಗೆ ಸ್ವ ಉದ್ಯೋಗವನ್ನು ಮಾಡಬಹುದು. ನೀವು ಮನೆ ಮುಂದ್ಗಡೆ ತೋಟಗಾರಿಕೆ ಮಾಡ್ಕೊಳ್ಳಿ, ಅಥವಾ ಟೈಲರಿಂಗ್ ಮಾಡ್ಕೊಳ್ಳಿ, ಅಥವಾ ಈ ತರದ ಏನು ಬ- ಬಟ್ಟೆ ಹೆಣೆಯೋದು, ಕಸೂತಿ, ಇದು ಯಾವ್ದಿದೆಯೋ ನಾನು ಸ್ವತಃ ಮಾಡಿ ನನ್ನ ಬಿಡುವಿನ ವೇಳೆಯನ್ನ ನನ್ನ ಮನೆ ಕೃತ್ಯದ ಗೃಹ ಕೃತ್ಯದ ಕೆಲಸವನ್ನ ಅದರ ಜೊತೆಗೆ ಇದನ್ನು ಕೂಡ ಮಾಡಬಹುದು. ಹಾಗೆ ಅದು ನನ್ನ ಆರ್ಥಿಕ ಸಬಲೀಕರಣಕ್ಕೂ ಸಹಾಯ ಆಗುತ್ತೆ ಅಂತ. ಬರೀ ಸುಮ್ಮನೆ ಅಲ್ಲ, ಸುಮ್ಮನೆ ನನ್ನ ವೃತ್ತಿಗೆ ಮಾಡ್ತಕ್ಕಂಥದ್ದು ಅಥವಾ ನನ್ನ ಸಮಯ ಕಳೆಯಕ್ಕೆ ಮಾಡದೇ ಇರ್ತಕ್ಕಂಥದ್ದು ಇವತ್ತು ನನಗೆ ಅದು ಆರ್ಥಿಕವಾಗಿ ಯಾವತ್ತೋ ಒಂದು ದಿವಸ ಸಹಾಯ ಮಾಡುತ್ತೆ. ಇನ್ನೇನ್ ಕಸುಬು ಮಾಡಬಹುದು, ಅದನ್ನೇ ನಾವು ಸ್ವಯ ಸ್ವ ಉದ್ಯೋಗ, ಸ್ವಾವಲಂಬಿ ಜೀವನ. ನಾವು ಇನ್ಯಾರಿಗೂ ಕೈ ಒಡ್ಬೇಕಾಗಿಲ್ಲ, ಇನ್ಯಾರತ್ರ ಜೀ ಹುಜೂರ್ ಅನ್ಬೇಕಾಗಿಲ್ಲ, ಅಥವಾ ಯಜಮಾನಗೋಸ್ಕರ ಕಾಯ್ಬೇಕಾಗಿಲ್ಲ. ಏ ಕಾಸು ಕೊಡ್ರಿ ಅಂದ್ರೆ ಇರ್ಲಿರು, ಏನ್ ಎಲ್ಲ ಪ್ರತಿ ಹಬ್ಬನೂ ಮಾಡ್ಲೇಬೇಕಾ ಅಂತ ಹೇಳ್ಬಿಟ್ಟು ಅವರು ಈಗ ಹಬ್ಬ ನಡೀತಾ ಇದೆ, ಯಾವ್ದೋ ದೇವಿ ಪೂಜೆಯನ್ನು ಮಾಡ್ಬೇಕು, ಆರಾಧನೆ ಮಾಡ್ಬೇಕು, ಬೇಡಿಕೆಗಳು ಒಂದಿಷ್ಟು ಇದು ಇರುತ್ತೆ ಅಂತ ಅಂದ್ರೆ ಏನ್ ಆಗಲ್ಲ, ಇಲ್ಲದೆ ಇದ್ರೆ ನಡೆಯಲ್ಲ ಅಂದ್ಬಿಡ್ತಾನೆ. ಅವನ ಹತ್ರ ಕಾಸು ಇಲ್ಲದೆ ಇದ್ರೆ, ಕಾಸಿದ್ದಾಗ ಕೊಟ್ಬಿಡ್ತಾರೆ, ಕಾಸಿಲ್ಲದೆ ಇರುವಾಗ ಏನೋ ಒಂದು ಕಾರಣ ಹೇಳಿ ನಿಮ್ಮನ್ನ ಇದನ್ನ ಮಾಡ್ತಾರೆ. ಆದ್ರೆ ನೀವೇ ಸ್ವತಃ ಉದ್ಯೋಗಿ ಆಗಿದ್ರೆ, ನಿಮಗೆ ಸ್ವಂತ ಇದೆಲ್ಲ ಬರ್ತಾ ಇದ್ರೆ ಕೊಡುಕೊಳ್ಳುವ ವ್ಯವಹಾರ ನಮ್ಮ ದೇಶದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಹಬ್ಬ ಹರಿದಿನಗಳು ಇರೋದೇ ಅದಕ್ಕೆ. ಕೇವಲ ತತ್ವಕ್ಕೆ, ಕೇವಲ ಆ ಆಧ್ಯಾತ್ಮ ಚಿಂತನೆಗಲ್ಲ, ಒಂದು ಆರ್ಥಿಕ ವ್ಯವಸ್ಥೆಯನ್ನ ತುಂಬಾ ಅಚ್ಚುಕಟ್ಟಾಗಿ ನಡೆಯೋದು ಕೂಡ ಹಬ್ಬಗಳು. ನೋಡಿ, ಒಂದು ಹಬ್ಬ ಆದ್ಮೇಲೆ ಇನ್ನೊಂದು ಹಬ್ಬ ಬರುತ್ತೆ. ಹೂ ಕಟ್ಟೋರಿಗೆ ಎಷ್ಟು ಅವಕಾಶ ಇರುತ್ತೆ, ಹೂ ಮಾರೋರಿಗೆ ಅಂದ್ರೆ ಇದು ಸ್ವ ಉದ್ಯೋಗ ಇದು. ಹೂ ತಗೊಂಡ್ ಬರ್ತಾರೆ, ಎಲ್ಲೋ ಕಟ್ತಾರೆ, ಅದನ್ನ ಇನ್ನಾರಿಗೆ ಮಾರಾಟ ಮಾಡ್ತಾರೆ. ಇನ್ಯಾರೋ ಕಸೂತಿ ಹಾಕ್ತಾರೆ ಬಟ್ಟೆದು, ಟೈಲರಿಂಗ್ ಮಾಡ್ತಾರೆ, ಒಂದಿಷ್ಟು ಬ್ಯಾಗ್ಗಳು ಮಾರೋಣ ಅಥವಾ ಒಂದಿಷ್ಟು ಬಟ್ಟೆಗಳು ಮಾರೋಣ. ಅವರೆಲ್ಲೋ ಹೋಲ್ಸೇಲ್ ಆಗಿ ಮಾರೋದು ಬೇರೆ, ನಾವು ರೆಡಿ ಮಾಡಿ ಹಬ್ಬ ಬಂದಿದೆ ಅಂದ್ರೆ ಸಾಕಷ್ಟು ಜನ ಮಕ್ಕಳು ಬಟ್ಟೆ ಹೊಲಿಸ್ತಾರೆ. ನಮ್ಮಲ್ಲಿ ಹಕ್ಕಪಕ್ಕ ಅಕ್ಕಪಕ್ಕ ಇವರೇ ಹೊಲಿತಾರೆ, ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ಬರ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಪ್ರತಿಯೊಂದಕ್ಕೂ ಕೂಡ ನಮ್ಮಲ್ಲಿ ಸ್ವ ಉದ್ಯೋಗ ಮಾಡಿದ್ರೆ ನಾವು ಆರ್ಥಿಕವಾಗಿ ಸ್ವ ಸ್ವಾವಲಂಬನೆಯನ್ನ ಸಾಧಿಸಬಹುದು. ಅಷ್ಟೇ ಅಲ್ಲ, ದೇಶದ ಆರ್ಥಿಕ ಚಟುವಟಿಕೆಯಲ್ಲಿ ನಾವು ಕೂಡ ಭಾಗಿದಾರರು. ನಾವು ಭಾಗಿ, ನಮ್ಗೆ ಗೊತ್ತಾಗಲ್ಲ, ನೀವು ಹೋಗಿ ಬ್ಯಾಂಕಿಗೆ ಹಾಕ್ತೀರಿ ದುಡ್ಡನ್ನ.
ಇನ್ನು ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಸ್ವ ಉದ್ಯೋಗ ಪ್ರೇರಣಾ ಶಿಬಿರ ಕಾರ್ಯಕ್ರಮದಲ್ಲಿ ಭಾರತಿ ಪ್ರಭುದೇವ್ರವರು ಅರಿವಿನ ಕುಂಕುಮ ಯಾವ ರೀತಿ ಸ್ವಂತವಾಗಿ ತಯಾರಿಸುವ ವಿಧಾನದ ಬಗ್ಗೆ ವಿವರಿಸಿ ಮಾತನಾಡಿದರು.
ಹೇಳ್ಬೇಕಂದ್ರೆ ದಕ್ಷ ಬ್ರಹ್ಮನ ಮಗಳು ಸತೀದೇವಿ ಆಗಿರ್ತಕ್ಕಂಥವಳು ಈಶ್ವರನ ಪತ್ನಿಯಾಗಿ ಆ ಯಜ್ಞಕ್ಕೆ ಆಹ್ವಾನಿಸಿದಂತ ಸಂದರ್ಭದಲ್ಲಿ ಅವಳು ತನ್ನ ಪತಿಗೆ ಅವಮಾನ ಮಾಡ್ತಾಳೆ ಅಂತ ಚಿತೆಗೆ ಆರ್ದಂತ ಸಂದರ್ಭದಲ್ಲಿ ಪರಮೇಶ್ವರ ಒಂದು ಉಗ್ರ ತಪಸ್ಸನ್ನ ಮಾಡೋದಕ್ಕೆ ಅವನು ಇರ್ತಾನೆ. ಆ ಸಂದರ್ಭದಲ್ಲಿ ಹಲವಾರು ರೀತಿಯ ಒಂದು ಪಿಂಡಗಳಾಗ್ಲಿ ಅವಳ ಒಂದು ಏನು ದೇಹ ಇರುತ್ತೆ ಅದು ಚಿತ್ರ ಚಿತ್ರವಾಗಿ ಒಂದು ಶಕ್ತಿಗಳ ಒಂದು ಸಾಂಕೇತಿಕವಾಗಿ ನವದುರ್ಗ ಆರಾಧನೆ ಅಂದ್ಬಿಟ್ಟು ಒಂಬತ್ತು ದಿನಗಳು ಸಹ ಈ ನವರಾತ್ರಿ ಹಬ್ಬದಲ್ಲಿ ಆಚರಣೆ ಮಾಡ್ಕೊಂಡು ಬರ್ತೀವಿ. ಯಾ ದೇವಿ ಸರ್ವಭೂತೇಶು ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಮುಂದೆ ಕೂರ್ತಿಕ್ಕಂತಕ್ಕಂತ ನೀವೆಲ್ಲರನ್ನೇ ದುರ್ಗೆಯಾಗಿ, ಕಾಳಿಯಾಗಿ, ಪಾರ್ವತಿಯಾಗಿ ಎಲ್ಲರನ್ನೂ ಈ ಅಭಿವ್ಯಕ್ತ ಆಗ್ತಕ್ಕಂಥ ಎಲ್ಲ ಅಂಶಗಳು ಮಾತೃ ಸ್ವರೂಪರಾಗಿರ್ತಕ್ಕಂಥ ನಿಮ್ಮೆಲ್ಲರಲ್ಲೂ ಇದೆ ಅಂತ.
ಆ ದೈವಿ ಶಕ್ತಿಯನ್ನ ಜಾಗೃತ ಮಾಡೋದಕ್ಕೇನೆ ನಾವು ಪ್ರತಿನಿತ್ಯ ಆ ಲಲಿತೋಪಾಸನೆ ಅಂತ ಮಾಡ್ತೀವಿ. ಲಲಿತಾ ಸಹಸ್ರನಾಮವನ್ನ ಬೆಳಗ್ಗೆ ಮತ್ತು ಸಂಜೆ ಪಾರಾಯಣ ಮಾಡೋದ್ರ ಮೂಲಕವಾಗಿ ಆ ದೇವಿಯ ಕೃಪೆಗೆ ಪಾತ್ರರಾಗೋದ್ರ ಜೊತೆಗೆ ದೇವಿ ಸಂಪ್ರೀತಳಾಗಿ ಯಾರ ಮನೆಗಳಲ್ಲಿ ಆ ಪಾರಾಯಣ ನಡೆಯುತ್ತೆ ಆ ಮನೆಯಲ್ಲಿ ಒಂದು ಶಾಂತತೆಯ ವಾತಾವರಣ ಇರುತ್ತೆ. ಪಾಸಿಟಿವ್ ಎನರ್ಜಿ ಸದಾ ಅಲ್ಲಿ ಎಲ್ಲಾ ಕಡೆನೂ ಸಹ ವೈಬ್ರೇಷನ್ ಇರುತ್ತೆ, ಅವ್ರ ಮನೆಗೆ ಸನ್ಮಂಗಳವನ್ನ ಉಂಟು ಮಾಡುತ್ತೆ ಅಂತಕ್ಕಂಥದ್ದು ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಪ್ರತೀತಿಯಾದ್ರೂ ಇವತ್ತು ಕೊಟ್ಟಿರ್ತಕ್ಕಂಥ ವಿಚಾರ ಕುಂಕುಮದ ಮಹತ್ವದ ಬಗ್ಗೆ ತಿಳಿಸ್ಬೇಕು ಅಂತ. ವಿಶೇಷವಾಗಿ ಕುಂಕುಮವನ್ನ ಎಲ್ಲ ಕಡೆನೂ ಸಹ ಒಂದು ಪೂಜಾ ಕಾರ್ಯಕ್ರಮಗಳಲ್ಲಿ ಯಾವುದೇ ಶುಭ ಅಶುಭದಲ್ಲೂ ಬಳಸ್ತೀವಿ. ಯಾಕೆ ಅಂದ್ರೆ ಅಷ್ಟು ಶ್ರೇಷ್ಠತೆಯನ್ನ ಪಡ್ಕೊಂಡಿದೆ ನಾವು ಬಳಸ್ತಕ್ಕಂಥ ಕುಂಕುಮ ಅಲ್ವಾ? ಹ್ಮ್ ಹಾಗೇನೆ ಕುಂಕುಮ ಒಂದು ಸೌಭಾಗ್ಯದ ಸಂಕೇತವೂ ಹೌದು. ಮನೆಗೆ ಬಂದವ್ರಿಗೆ ನಾವು ಕೊಡ್ತೀವಲ್ವಾ, ಅರಿಶಿನ ಕುಂಕುಮವನ್ನ ಕೊಡ್ತೀವಿ. ಕೊಟ್ಬಿಟ್ಟು ಅವ್ರಿಗೆ ಮನೆಯಿಂದ ಇನ್ವಿಟೇಷನ್ ಕೊಡ್ಲಿಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಏನಾದ್ರು ಬಂದಾಗ ಅವ್ರಿಗೆ ನಿನಗೆ ಒಳ್ಳೇದಾಗ್ಲಿ ನನಗೆ ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು ಒಂದು ಶುಭಾಶಯವನ್ನ ಮಲಕ ಮಂಗಳಕರವಾದಂತ ರೀತಿಯಲ್ಲಿ ವಿನಿಮಯ ಮಾಡ್ಕೊಳಕ್ಕೆ ಅಂತ ಅವ್ರಿಗೆ ಅರಿಶಿನ ಕುಂಕುಮವನ್ನ ಕೊಟ್ಟು ಕಳಿಸ್ತೀವಲ್ವಾ. ಅದ್ರ ಜೊತೆಗೆ ಒಂದು ಫಲತಾಂಬೂಲವನ್ನ ಇಟ್ಕೊಡ್ತೀವಿ. ಇದು ನಮ್ಮ ಆಚರಣೆಯಲ್ಲಿ ಇರ್ತಕ್ಕಂಥ ಒಂದು ಸಂಪ್ರದಾಯ, ಒಂದು ಒಳ್ಳೆ ಪದ್ಧತಿ ಅಲ್ವಾ. ಅಂತ ಒಂದು ಪದ್ಧತಿಯಲ್ಲಿ ಇವತ್ತೇನಂದ್ರೆ ಕುಂಕುಮದ ಮಹತ್ವವನ್ನ ನಾವೆಲ್ಲ ಮರ್ತೋಗ್ಬಿಟ್ಟಿದೀವಿ ಅಂತ ಒಂದು ಈ ಕ್ಷಣ ನೆನಪು ಮಾಡುವಂತ ಒಂದು ಪ್ರಯತ್ನವನ್ನ ಈ ವೇದಿಕೆಯಲ್ಲಿ ಮಾಡ್ತಾ ಇದ್ದೀವಿ. ಹೌದು ಅಲ್ವಾ? ನಮ್ಗೆಲ್ಲ ಯಾಕೆ ಅಂದ್ರೆ ಸ್ಟಿಕ್ಕರ್ ಬಂದಿರೋದ್ರಿಂದ ಎಲ್ಲ ಅದು ಗಮ್ಮಿರುತ್ತೆ. ಆ ಗಮ್ಮಲ್ಲಿರುವಂತ ಸ್ಟಿಕ್ಕರ್ನ ನಾವೇನ ಮಾಡ್ತೀವಿ, ಪಟ್ ಅಂತ ಹಚ್ಕೊಂಡ್ಬಿಡ್ತೀವಿ. ಹಂಗಾಗಿ ಏನಂತಂದ್ರೆ ಕುಂಕುಮವನ್ನ ಯಾಕೆ ಇಟ್ಕೋಬೇಕು, ಏತಕ್ಕೆ ಇಟ್ಕೋಬೇಕು, ಎಲ್ಲಿ ಇಟ್ಕೋಬೇಕು ಅನ್ನತಕ್ಕಂತ ಮಹತ್ವ ನಮ್ಗೆ ಗೊತ್ತೇ ಇಲ್ಲ. ಇವತ್ತು ಗೊತ್ತು ಮಾಡ್ಕೊಳ್ಳೋಣ ಅಂತ. ಆ ಗೊತ್ತು ಮಾಡ್ಕೊಳ್ಳೋದ್ರ ಜೊತೆಗೆ ಹೇಗ್ ಮಾಡೋದ್ರ ಮೂಲಕವಾಗಿ ಆ ತಂದಿರ್ತಕ್ಕಂಥ ಅರಿಶಿನ ಕೊಂಬುಗೆ ನಿಂಬೆ ರಸವನ್ನ ಸೇರಿಸ್ತಾ ಕೈಯಾಡಿಸ್ತಾ ಬರ್ತೀವಿ. ಅರಿಶಿಣದ ಕೊಂಬು ನಿಧಾನವಾಗಿ ನಿಂಬೆಯ ರಸವನ್ನೆಲ್ಲ ಹೀರ್ಕೊಳ್ತಾ ಬರುತ್ತೆ. ಅದಕ್ಕೆ ಶುದ್ಧತೆಯ ದೃಷ್ಟಿಯಿಂದ ಅಂದ್ರೆ ಕೆಲವು ಕುಂಕುಮ ಇಟ್ಕೊಂಡಾಗ ನಿಮ್ಗೆಲ್ಲ ಹಣೆಯ ಭಾಗದಲ್ಲಿ ಇಲ್ಲಿ ಅಲರ್ಜಿ ಆಗ್ಬಿಡುತ್ತೆ, ಎಷ್ಟೋ ಜನ ಇಲ್ಲಿ ಒಂಥರ ಕೆರೆತ ಶುರುವಾಗುತ್ತೆ. ಆದ್ರೆ ನಾವು ಮಾಡಿದಂತ ಕುಂಕುಮದಲ್ಲಿ ಯಾವುದೇ ತರದ ಒಂದು ಚರ್ಮ ರೋಗಗಳು ಖಂಡಿತ ಬರಲ್ಲ. ಇದು ಶುದ್ಧವಾಗಿ ತಯಾರಿಸಿದಂತ ಅಪ್ಪಟ ಕುಂಕುಮ. ಮಾಡುವಂತ ನಿಂಬೆ ರಸ ಇದೆ ನೋಡಿ, ಪರಿಮಳ ಹೆಂಗ್ ಬರ್ತಿದೆ ಅಂದ್ರೆ ಅರಿಶಿಣದ ಕೊಂಬು ಒಂದು ಸೊಗಡಿನ ವಾಸನೆ ಒಂದು ಎಷ್ಟ್ ಚೆನ್ನಾಗಿ ಬರ್ತಾ ಇದೆ ನಿಂಬೆ ರಸ. ಈಗ ಇದನ್ನ ಅದಕ್ಕೆ ಸ್ವಲ್ಪ ಸ್ವಲ್ಪವಾಗಿ ಹಾಕ್ತಾ ಕೈಯಾಡಿಸ್ತಾ ಬನ್ನಿ. ಒಂದಿಬ್ರು ಕುತ್ಕೊಂಡು ಮಾಡ್ಬೋದು.
ನಿಂಬೆ ರಸವನ್ನ ಹಾಕಿದಾಗ ಅದು ಹೀರ್ಕೊಳ್ತಾ ಹೀರ್ಕೊಳ್ತಾ ಹೇಗಾಗುತ್ತೆ ಅಂದ್ರೆ ಕಂದು ಬಣ್ಣಕ್ಕೆ ತಿರುಗ್ತಾ ಬರುತ್ತೆ. ಅಂದ್ರೆ ನಮ್ಗೆ ಕಲರ್ ಯಾವ ತರ ಬೇಕು ಅನ್ನೋದು, ಕೆಂಪು ಬೇಕಂದ್ರೆ ಸ್ವಲ್ಪ ನಿಂಬೆ ರಸವನ್ನ ಕಡಿಮೆ ಹಾಕ್ತೀವಿ. ಆ ಅಂದ್ರೆ ಇವಾಗ ನಾನ್ ಇಟ್ಕೊಂಡಿದ್ದೆಲ್ಲ ಈ ತರದ ಕುಂಕುಮ ಬೇಕು ಅಂದ್ರೆ ಹೆಚ್ಚು ನಿಂಬೆ ರಸವನ್ನ ಹಾಕಿದಾಗ ಇದು ಸ್ವಲ್ಪ ಡಾರ್ಕ್ ಮೆರೂನ್ ರೀತಿಯಲ್ಲಿ ಈ ತರದ ಕುಂಕುಮ ಆ ರೆಡಿ ಆಗೋದಕ್ಕೆ ಆ ಒಂದು ನಿಂಬೆ ರಸವನ್ನ ಮಿಕ್ಸ್ ಮಿಶ್ರಣ ಮಾಡ್ತಾ ಬರ್ತಿದ್ವಿ. ಬೇಕಾದ್ರೆ ಯಾರ್ ಬೇಕಾದ್ರೂ ಎದ್ದು ನೋಡ್ಕೊಬೋದು. ಎಲ್ಲ ಒಟ್ಟಿಗೆ ಅಂದ್ರೆ ಒಬ್ಬೊಬ್ರೇ ಮಾಡ್ಕೊಂತೀವಿ ಮನೇಲಿ ಅಂದಾಗ ಏನೋ ಸ್ವಲ್ಪ ಹೇಳ್ತೀರಲ್ಲ, ಅವಾಗ್ಲೇ ನಾವು ಸುಮ್ನೆ ನಮ್ಮ.
ಇನ್ನು ಮಹಿಳಾ ಸಂಘದವರಿಂದ ಪ್ರಾರ್ಥನೆ ನಡೆಸಿಕೊಟ್ರು. ಶ್ರೀ ಮಂಜುನಾಥ ಸ್ವಾಮಿ ಫೋಟೋಗೆ ಪೂಜೆಯನ್ನ ಸಲ್ಲಿಸಿ ಪುಷ್ಪ ನಮನವನ್ನ ಸಲ್ಲಿಸಿದ್ರು. ವಿಜಯಪುರ ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ವಿಜಯಲಕ್ಷ್ಮಿರವರು ಕಾರ್ಯಕ್ರಮಕ್ಕೆ ಆಗಮಿಸಿದವರಿಗೆ ಸ್ವಾಗತ ಹಾಗೂ ನಿರೂಪಣೆಯನ್ನ ನಡೆಸಿಕೊಟ್ರು. News Karnataka one ಟಿವಿ ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.